Hi everyone, welcome to another video. In this video we discuss about 9th class Marusinchana worksheet book. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿಯ ಇಂಗ್ಲಿಷ್ ವಿಷಯದ ಮರುಸಿಂಚನ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ ಪೀರಿಯಡ್ 7 ನಲ್ಲಿ ಇರುವಂತಹ ಅಂಶಗಳನ್ನ ಚರ್ಚೆ ಮಾಡ್ಕೊಂಡು ಬರೋಣ. ಇಲ್ಲಿ ಬರುವಂತ ಟಾಪಿಕ್ ಇರುವಂತದ್ದು understanding written instructions and announcements. ಇಲ್ಲಿ ರಿಟರ್ನ್ ಆಗಿರುವಂತಹ ಇನ್ಸ್ಟ್ರಕ್ಷನ್ಸ್ ಗಳನ್ನು ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಕೆಲವೊಂದಿಷ್ಟು ಅನೌನ್ಸ್ಮೆಂಟ್ಗಳು ಸಹ ಇರುವಂತದ್ದಾಗಿದೆ. ಅವುಗಳನ್ನ ಓದಿ ತಿಳಿದುಕೊಂಡು ಅರ್ಥ ಮಾಡಿಕೊಂಡು ವರ್ಕ್ಶೀಟ್ ಅನ್ನ ಕಂಪ್ಲೀಟ್ ಮಾಡಬೇಕಾಗಿರುವಂತದ್ದು ಈ ಒಂದು ವರ್ಕ್ಶೀಟ್ ನಲ್ಲಿ ಇರುವಂತದನ್ನ ಗಮನಿಸ್ತೇವೆ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ಟಾಪಿಕ್ ಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋ ವೀಕ್ಷಿಸಿ ಆದ ನಂತರ ಇದರ ಒಂದು ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿರುವಂತಹ topic understanding written instructions and announcements ಅಂತ ಹೇಳಿ ಇರುವಂತದ್ದು ಆಗಿದೆ. ಇಲ್ಲಿ Worksheet 18 ಗೆ ಬಂದಾಗ ಈ 18 ನಲ್ಲಿ ಇರುವಂತದ್ದು read each instruction or announcement carefully and answer the questions that follow. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಗಳು ಅಥವಾ ಅನೌನ್ಸ್ಮೆಂಟ್ ಗಳು ಇರುವಂತದ್ದಾಗಿದೆ. ಅವುಗಳನ್ನ ಕೇರ್ಫುಲ್ ಆಗಿ ರೀಡ್ ಮಾಡಿ ಅರ್ಥ ಮಾಡಿಕೊಂಡು ಅಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿರುವಂತಹ ಇನ್ಸ್ಟ್ರಕ್ಷನ್ ಅಂಡ್ ಅನೌನ್ಸ್ಮೆಂಟ್ಸ್ ಪ್ರಾಕ್ಟೀಸ್ ಇರುವಂತದ್ದು ಇಲ್ಲಿ ಮೊದಲು ನೀವು ಗಮನಿಸುವಂತದ್ದಾಗಿದೆ. ಮೊದಲನೇದಾಗಿ ಅನೌನ್ಸ್ಮೆಂಟ್ ಇರುವಂತದ್ದಾಗಿದೆ. ಏನಿದೆ ಅನೌನ್ಸ್ಮೆಂಟ್? ಇಲ್ಲಿ ಒಂದು ಬಾಕ್ಸ್ ನಲ್ಲಿ ಕೊಟ್ಟಿರುವಂತಹ ಅನೌನ್ಸ್ಮೆಂಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ. Attention students, the school library will be closed for renovation from Monday February 24th to Friday March 6th. During this time, students can access digital resources online. Please return the books that you have borrowed by Friday 21st ಅಂತ ಹೇಳಿರುವಂತದ್ದು. ಇಲ್ಲಿ ಒಂದು ಅಟೆನ್ಷನ್ ವಿದ್ಯಾರ್ಥಿಗಳಿಗೆ ಅಟೆನ್ಷನ್ ಸ್ಟೂಡೆಂಟ್ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಏನ್ ಕೊಟ್ಟಿದ್ದಾರೆ? ಈ ಒಂದು ಅವಧಿಯಲ್ಲಿ ಲೈಬ್ರರಿ ಒಂದು ಕ್ಲೋಸ್ ಆಗಿರುವಂತದ್ದಾಗಿ ರಿನೋವೇಷನ್ ಸಲುವಾಗಿ, ಹಾಗಾಗಿ ನೀವು ತೆಗೆದುಕೊಂಡಿರುವಂತಹ ಬುಕ್ ಅನ್ನು ವಾಪಸ್ ಮಾಡಬೇಕು ಮತ್ತು ಇಲ್ಲಿ ಕೆಲವೊಂದಿಷ್ಟು ಡೇಟ್ ಗಳನ್ನ ಕೊಟ್ಟಿರುವಂತದ್ದನ್ನ ನೀವು ಗಮನಿಸುವಂತದ್ದು ಆಗಿರ್ತದೆ. ಇದನ್ನ ಅನೌನ್ಸ್ಮೆಂಟ್ ಅನ್ನ ತಿಳಿದುಕೊಂಡಾದ ನಂತರ ಇಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದು. A question, what is the duration of the library closure? Library close ಆಗುವಂತ ಡ್ಯೂರೇಷನ್ ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಫ್ರೈಡೇ ಟು ಅಂತ ಹೇಳಿ ಇರುವಂತದನ್ನ ಗಮನಿಸ್ತಾ ಇದ್ದೀರಿ. ಇದನ್ನೇ ಉತ್ತರಿಸಬೇಕಾಗಿರೋದು. From Monday February 24th to Friday March 6th ಅಂತ ಹೇಳಿ ಇರುವಂತದ್ದಾಗಿದೆ. ಇಲ್ಲಿರುವಂತದನ್ನ ಉತ್ತರಿಸಬೇಕಾಗಿರುವಂತದ್ದು. ಇನ್ನು B, how can student access resources during the closure? ಇಲ್ಲಿ ಕ್ಲೋಸ್ ಆಗಿರುವಂತಹ ಸಂದರ್ಭದಲ್ಲಿ ರಿಸೋರ್ಸ್ ಅನ್ನ ಹೇಗೆ ಬಳಸ್ಕೊಳ್ಬೇಕು, ಹೇಗೆ ಆಕ್ಸೆಸ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಹೇಗೆ ಅಂದಾಗ Students can access digital resources online ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು ಸಿ ಕ್ವಶನ್ ಇರುವಂತದ್ದು, when should borrowed books be return? ಯಾವಾಗ ಅಂದಾಗ ಆನ್ ಫ್ರೈಡೆ 21st ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು ಸೆಕೆಂಡ್ ಒನ್ ಇರುವಂತದ್ದು ಅನೌನ್ಸ್ಮೆಂಟ್ ಅನ್ನ ನೀವು ಇಲ್ಲಿ ಗಮನಿಸ್ತಾ ಇದ್ರಿ. ಏನಿದೆ ಅನೌನ್ಸ್ಮೆಂಟ್ ಅಂದಾಗ ಅಟೆನ್ಷನ್ ಆಲ್ ಸ್ಟೂಡೆಂಟ್ಸ್ ಅಂತ ಹೇಳಿ ಇರುವಂತದ್ದು. The field trip scheduled for next Friday has been postponed due to inclement weather. The new date for the field trip is Friday, March 6th. Please return the permission slips by Wednesday, March 4th ಅಂತ ಹೇಳಿ ಇರುವಂತದ್ದಾಗಿದೆ. ಈ ಒಂದು ಅನೌನ್ಸ್ಮೆಂಟ್ ಅನ್ನ ಓದಿಕೊಂಡಾದ ನಂತರ ಇಲ್ಲಿರುವಂತಹ ಪ್ರಶ್ನೆಯನ್ನ ಗಮನಿಸಿ. A, why has the field trip been postponed? ಯಾಕೆ ಒಂದು ಪೋಸ್ಟ್ಪೋನ್ ಆಗಿದೆ ಅನ್ನೋದು ಉತ್ತರಿಸಬೇಕು. ಡ್ಯೂ ಟು ಇನ್ಕ್ಲೆಮೆಂಟ್ ವೆದರ್ ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು ಬಿ ಇರುವಂತದ್ದು, when is rescheduled date for the field trip? Rescheduled ಆಗಿರುವಂತಹ date, the new date for the field trip is Friday, March 6th. ಇನ್ನು ನೆಕ್ಸ್ಟ್ ಸಿ ಕ್ವಶನ್ ಇರುವಂತದ್ದು, when should permission slips be returned? Wednesday, March 4th ಅಂತ ಹೇಳಿ ಇರುವಂತದ್ದು. ಇನ್ನು ನೆಕ್ಸ್ಟ್ ಥರ್ಡ್ ಅನೌನ್ಸ್ಮೆಂಟ್ ಇರುವಂತದ್ದಾಗಿದೆ. Please remember to bring a pen, pencil and notebook to class every day ಅಂತ ಹೇಳಿ ಇಲ್ಲಿ ಒಂದು ಅನೌನ್ಸ್ಮೆಂಟ್ ಇರುವಂತದ್ದಾಗಿದೆ. ಇಲ್ಲಿ A, what items are students asked to bring to class every day? ಯಾವ ಒಂದು ಐಟಮ್ಗಳನ್ನು ಕೇಳಿದ್ದಾರೆ ಅಂದಾಗ a pen, pencil and notebook. ಇನ್ನು B, why is it important to bring these items to class regularly? For writing and studying ಅಂತ ಹೇಳಿ ಬರುವಂತದ್ದಾಗಿದೆ. ಇನ್ನು C, how does bringing these items contribute to a productive learning environment ಅಂತ ಹೇಳಿ ಇರುವಂತದ್ದಾಗಿದೆ. ಹೇಗೆ ಅಂತ ಹೇಳಿ ಅಂದಾಗ it improves our handwriting and learning. Next worksheet 19 ಅನ್ನ ಕೊಟ್ಟಿರುವಂತದ್ದಾಗಿದೆ. ಈ ಒಂದು 19 ಅಲ್ಲಿ ಏನ್ ಕೊಟ್ಟಿದ್ದಾರೆ? Read each instruction and or announcement carefully and answer the questions that follow. ಇಲ್ಲಿ ಕೊಟ್ಟಿರುವಂತಹ ಇನ್ಸ್ಟ್ರಕ್ಷನ್ ಅಥವಾ ಅನೌನ್ಸ್ಮೆಂಟ್ ಗಳನ್ನ ಕೇರ್ಫುಲ್ ಆಗಿ ಸ್ಟಡಿ ಮಾಡಿ ನಂತರ ಅಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಫಸ್ಟ್ ಅನೌನ್ಸ್ಮೆಂಟ್ ಇರುವಂತದ್ದಾಗಿದೆ. Attention all employees, the company picnic scheduled for this Saturday has been cancelled due to forecasted rain. A new date will be announced soon. Please stay tuned for updates.
A, why has the company picnic been cancelled? ಯಾಕೆ ಕ್ಯಾನ್ಸಲ್ ಆಗಿರುವಂತದ್ದು ಅಂದಾಗ due to forecasted rain. B, what action should employees take regarding the picnic? They should be careful and stay tuned for updates. C, what information should employees wait for? They should wait for the announcement of new date. Next ಇಲ್ಲಿ ಸೆಕೆಂಡ್ ಅನೌನ್ಸ್ಮೆಂಟ್ ಇರುವಂತದ್ದಾಗಿದೆ. To access the online course materials, log in to your student portal using your username and password. Navigate to the courses tab and select the appropriate courses online in the course. Click on materials to access lecture notes, assignments and readings. ಇಲ್ಲಿ ಒಂದು ಕೋರ್ಸ್ಗೆ ಸಂಬಂಧಿಸಿದಂತೆ ಒಂದು ಅನೌನ್ಸ್ಮೆಂಟ್ ಇರುವಂತದ್ದಾಗಿದೆ. First question A, how can online course materials be accessed? By login to student portal. ಇಲ್ಲಿ ಸ್ಟೂಡೆಂಟ್ ಪೋರ್ಟಲ್ಗೆ ಲಾಗಿನ್ ಆಗಿ ಆಕ್ಸೆಸ್ ಮಾಡಬಹುದಾಗಿರುವಂತದ್ದಾಗಿದೆ. Next B, where should student navigate to find the appropriate course? ಎಲ್ಲಿ ಫೈಂಡ್ ಮಾಡಬೇಕಾಗಿರುವಂತದ್ದು? By clicking to the courses tab. C, what option should be selected to access lecture notes and assignment? Click on materials to access lecture notes and assignment. Third, write an instruction on your own to asking students to join the English language. Language ಕ್ಲಬ್ಗೆ join ಆಗೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಓನ್ ಆಗಿ ಬರಿಬೇಕಾಗಿರುವಂತದ್ದಾಗಿದೆ. ನೀವು ನಿಮ್ಮದೇ ರೀತಿಯಲ್ಲಿ ಉತ್ತರಿಸಬಹುದಾಗಿರುವಂತದ್ದು. ಇಲ್ಲಿ ನಾವು ಮಾಡೆಲ್ ಆಗಿ ನೋಡಿದಾಗ, all the students are informed that the English language club is going to be held. Interested students can give their names to their teachers. A date will be announced soon. ಇನ್ನು ವರ್ಕ್ಶೀಟ್ 20ಗೆ ಸಂಬಂಧಿಸಿದಂತೆ ನೋಡೋಣ. Read the instruction and decode it by answering the questions that follow. Find the area of rectangle with a length of 8 units and a width of 5 units. Comprehension question ಇರುವಂತದ್ದಾಗಿದೆ ಇಲ್ಲಿ.
First one, what are the task students are instructed to perform? Find the area of rectangle. Next, second one, what geometric shape are students asked to find the area of? The area of a rectangle with a length of 8 units and width of 5 units. Third one, what are the given measurements of the rectangle? A length of 8 units and width of 5 units. Next, worksheet 21 ಇರುವಂತದ್ದಾಗಿದೆ. Create a bird origami by following these steps. ಇಲ್ಲಿ ಸ್ಟೆಪ್ಸ್ ಗಳನ್ನು ಕೊಟ್ಟಿದ್ದಾರೆ. 1 2 3 4 5 6 7 8 9 10 ವರೆಗೂ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಬರ್ಡ್ ಒರಿಜಮಿಗೆ ಸಂಬಂಧಿಸಿದಂತೆ ಇಲ್ಲಿ ಕಂಪ್ಲೀಟ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಕಂಪ್ಯಾರಿಸನ್ ಕ್ವಶನ್ ಗಳನ್ನು ಕೊಟ್ಟಿರುವಂತದ್ದಾಗಿದೆ. ನೋಡಿ, first one, what object are students instructed to create using origami? A square piece of paper. Second one, what type of paper should be used for the origami preparation? Craft paper. Third one, what is the initial orientation of the paper before starting the folds? Start with a square piece of paper, colored side facing down. Fourth one, how many folds are involved in creating the triangular shape? One fold. Next, fifth one, how is the kite-like shape formed from the triangle? Fold the top corners of the triangle towards the center. Next, sixth one, what is the purpose of leaving a small portion of the bottom edge unfolded? To create the tail. Next, seventh one, how is the bird head formed in origami process? Fold the top portion of the kite shape down. Next, what shape are the wings folded into? Fold the wings downward along the sides of the body. Next, how is the tail of the bird created? Fold the bottom corners of the paper upward. Next one, what are the final steps to completing the bird origami? Making wings, beak and tail.
Next worksheet 22 ಇರುವಂತದ್ದಾಗಿದೆ. Read all questions carefully before answering. Write your answer neatly and legibly. Allocate your time wisely and attempt all questions. Check your work for errors before submitting. ಇಲ್ಲಿ ಕೊಟ್ಟಿರುವಂತದನ್ನು ಗಮನಿಸಿ, ಕಂಪ್ರಿಹೆನ್ಷನ್ ಕ್ವಶನ್ಸ್ ಇರುವಂತದ್ದಾಗಿದೆ. What is the first instruction given to student? Read all questions carefully before answering. Next, why is it important to read all questions carefully before answering? To understand the questions. Next, third question, what are students asked to endure about their handwriting? Writing neatly and legibly. Next, fourth question, what advice is given regarding time management? Allocate your time wisely and attempt all questions. Next, fifth one, why is it recommended to attempt all questions? To get good marks. Next ಇರುವಂತದ್ದು sixth question, what action should student take before submitting their work? Check their work for errors before submitting. Next, seventh one, how does following these instructions contribute to successful completion of the exam? These instructions helps students to get good marks. Next, eighth one, how can students ensure that they have understood all the questions correctly? By reading and understanding the questions. Next, ninth, what could the consequence of not following these instructions? They may left some questions and not write neatly. Next, seventh one, how can students use these instructions to improve their exam performance? By following the instructions, students can improve their performance. ಈ ರೀತಿಯಾಗಿ ಈ ಒಂದು ವರ್ಕ್ಶೀಟ್ ನಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ನಾವು ಮಾದರಿಯಾಗಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ಟಾಪಿಕ್ ಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.